ಧರ್ಮಸ್ಥಳದ ಮೇಲಿನ ಷಡ್ಯಂತ್ರದ ಆರೋಪದ ಭಾಗಿಯಾಗಿರುವಂತಹ ಬುರುಡೆ ಗ್ಯಾಂಗ್ನ ಪ್ರಮುಖರಾದಂತಹ ಮಹೇಶ್ ಶೆಟ್ಟಿ ತಿಮರೋಡಿಗೆ ಒಂದು ರೀತಿ ಶಾಕ್ ಎದುರಾಗಿತ್ತು. ನಿನ್ನೆ ಅವರನ್ನ ಗಡಿಪಾರು ಮಾಡಿದ್ರು ರಾಯಚೂರು ಜಿಲ್ಲೆಯ ಮಾನ್ವಿಗೆ. ಹೀಗಾಗಿ ಅಲ್ಲಿ ಈಗ ತಿಮರೋಡಿ ವಿರುದ್ಧ ಪ್ರತಿಭಟನೆ ಆಗ್ತಾ ಇದೆ. ರಾಯಚೂರಿನ ಮಾನ್ವಿಗೆ ತಿಮರೋಡಿ ಅವರನ್ನ ಗಡಿಪಾರು ಮಾಡಲಾಗಿತ್ತು. ಮಹೇಶ್ ಶೆಟ್ಟಿ ಕರೆತರಬೇಡಿ ಅಂತ ಜನರಿಂದ ಅಭಿಯಾನ ಶುರುವಾಗ್ಬಿಟ್ಟಿದೆ ಮಾನ್ವಿಯಲ್ಲಿ. ರಾಯಚೂರು ಜಿಲ್ಲೆಗೆ ಬೇಡ, ಬೇಕಿದ್ದರೆ ಕಾಡಿಗೆ ಕಳಿಸಿ ಅಂತ ಹೇಳ್ತಾ ಇದ್ದಾರಂತೆ. dalit sena ಮತ್ತು ಸಮಾನ ಮನಸ್ಕ ವೇದಿಕೆಯಿಂದ ಹೋರಾಟ ನಡೀತಾ ಇರುವಂಥದ್ದು. ಧರ್ಮಸ್ಥಳದ ಬಗ್ಗೆ ಷಡ್ಯಂತ್ರ ಮಾಡಿದವರನ್ನ ನಮ್ಮ ಜಾಗಕ್ಕೆ, ನಮ್ಮ ಜಿಲ್ಲೆಗೆ ಕರೆತರಬೇಡಿ ಅಂತ ಮಹೇಶ್ ಶೆಟ್ಟಿ ವಿರುದ್ಧ ರಾಯಚೂರಲ್ಲಿ ಪ್ರತಿಭಟನೆ ಆರಂಭವಾಗಿದೆ. ರಾಯಚೂರಿನ ಮಾನ್ವಿಗೆ ತಿಮರೋಡಿಯವರನ್ನ ಗಡಿಪಾರು ಮಾಡಲಾಗಿದೆ. ಅಲ್ಲಿನ ಜನರಿಂದ ಇದೀಗ ಅಭಿಯಾನ, ಪ್ರತಿಭಟನೆ ಆರಂಭವಾಗಿರುವಂಥದ್ದು. ಇಲ್ಲಿ ನಮ್ಮ ಜಾಗಕ್ಕೆ ಕರೆತರಬೇಡಿ, ಬೇಕಿದ್ರೆ ಅವರನ್ನ ಕಾಡಿಗೆ ಕಳಿಸಿ ಅಂತ ಹೇಳ್ತಾ ಇದ್ದಾರೆ. ನಿನ್ನೆ ಒಂದು ಅಧಿಕೃತವಾದಂತಹ ಆದೇಶ ಹೊರಡಿಸಲಾಗಿತ್ತು. ಮಹೇಶ್ ಶೆಟ್ಟಿ ತಿಮರೋಡಿಯವರನ್ನ ಒಂದು ವರ್ಷದ ಅವಧಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಅವರನ್ನು ಗಡಿಪಾರು ಮಾಡಲಾಗಿದೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಅಂತ. ಹೀಗಾಗಿ ಅದರ ಪ್ರಾಸೆಸ್ ಇನ್ನೂ ನಡೀತಾ ಇದೆ. ತಿಮರೋಡಿ ಅವರ ಕೈಗೆ ಇನ್ನೂ ಅಧಿಕೃತವಾದಂಥ ಪ್ರತಿ ಸಿಗಬೇಕು. ಅದಾದ ಮೇಲಿಂದ ಪೊಲೀಸರ ಸಿದ್ಧತೆಯೊಂದಿಗೆ ಪೊಲೀಸರೇ ಅವರನ್ನು ಕರೆದುಕೊಂಡು ಹೋಗಿ ಆ ಜಾಗಕ್ಕೆ ಬಿಡ್ತಾರೆ. ಅವರಿಗೆ ಒಂದಷ್ಟು ನಿಬಂಧನೆಗಳನ್ನು ಹಾಕಿರಲಾಗುತ್ತೆ, ಅದಕ್ಕೆ ತಕ್ಕ ಹಾಗೆ ನಡೆದುಕೊಳ್ಳಬೇಕಾಗುತ್ತೆ. ವೈಲೇಟ್ ಮಾಡೋ ಹಾಗಿಲ್ಲ ಅವರು ಹಾಕಿರುವಂಥ ನಿಬಂಧನೆಗಳನ್ನು. ಇದೆಲ್ಲವೂ ಕೂಡ ಸಿದ್ಧತೆಯಲ್ಲಿ ಪೊಲೀಸರು ಒಂದು ಕಡೆ ಇದ್ದರೆ, ಮತ್ತೊಂದೆಡೆ ಮಾನ್ವಿಯಲ್ಲಿ ಅಲ್ಲಿನ ಜನರು ಪ್ರತಿಭಟಿಸ್ತಾ ಇದ್ದಾರೆ. ಈ ಥರ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದಂಥ ವ್ಯಕ್ತಿಯನ್ನ ನಮ್ಮ ಜಾಗಕ್ಕೆ, ನಮ್ಮ ಜಿಲ್ಲೆಗೆ ಕರೆತರಬೇಡಿ, ಬೇಕಿದ್ರೆ ಅವರನ್ನ ಗಡಿಪಾರು ಮಾಡಿದ್ದೀರಲ್ವ, ಕಾಡಿನಲ್ಲಿ ಕರೆದುಕೊಂಡು ಹೋಗಿ ಬಿಟ್ಬಿಡಿ ಅಂತ ಹೇಳ್ತಾ ಇದ್ದಾರೆ ಅಲ್ಲಿರುವಂತಹ ಜನ. ತಿಮರೋಡಿ ವಿರುದ್ಧ ಅಕ್ರಮ ಶಸ್ತ್ರಾಸ್ತ್ರ ಪತ್ತೆ ಪ್ರಕರಣ, ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ದಂತಹ ತಿಮರೋಡಿ ಅವರು ಇವತ್ತು ಆ ಅರ್ಜಿಯ ವಿಚಾರಣೆ ನಡೀತಾ ಇದೆ. ತಿಮರೋಡಿ ಅರ್ಜಿ ವಿಚಾರಣೆಗೆ ಬರುವ ಸಾಧ್ಯತೆ ಹೆಚ್ಚಾಗಿ ಕಾಣಿಸ್ತಾ ಇದೆ. ದಕ್ಷಿಣ ಕನ್ನಡ ಜಿಲ್ಲಾ ನ್ಯಾಯಾಲಯದಲ್ಲಿ ಅರ್ಜಿ ವಿಚಾರಣೆ ಆಗಲಿಕ್ಕಿದೆ. ವಾದ ಪ್ರತಿವಾದಗಳನ್ನು ಆಲಿಸಿದಂತಹ ಬಳಿಕ ತಿಮರೋಡಿಯವರ ನಿರೀಕ್ಷಣಾ ಜಾಮೀನು ನಿರ್ಧಾರ ಆಗಲಿಕ್ಕಿದೆ. ತಿಮರೋಡಿಯವರ ಮನೆಯಲ್ಲಿ ಎಸ್ ಐ ಟಿ ಕಾರ್ಯಾಚರಣೆ ನಡೆಸಿದಾಗ ಅಕ್ರಮವಾಗಿ ಶಸ್ತ್ರಾಸ್ತ್ರ ಒಂದು ಪತ್ತೆಯಾಗಿತ್ತು. ಹೀಗಾಗಿ ಪ್ರಕರಣ ದಾಖಲಾಗಿತ್ತು. ಇದೇ ವಿಚಾರವಾಗಿ ನಿರೀಕ್ಷಣಾ ಜಾಮೀನಿಗೆ ಅವರು ಅರ್ಜಿ ಹಾಕಿದ್ರು. ಇವತ್ತು ಅರ್ಜಿಯ ವಿಚಾರಣೆಗೆ ಬರುವ ಸಾಧ್ಯತೆ ಇದೆ. ದಕ್ಷಿಣ ಕನ್ನಡ ಜಿಲ್ಲಾ ನ್ಯಾಯಾಲಯದಲ್ಲಿ ಅರ್ಜಿ ವಿಚಾರಣೆ ಆಗಲಿಕ್ಕಿದೆ. ನ್ಯಾಯಾಧೀಶರು ವಾದ ಪ್ರತಿವಾದವನ್ನು ಆಲಿಸಿದ ಬಳಿಕ ತಿಮರೋಡಿಯವರಿಗೆ ಬೇಲ್ ಸಿಗುತ್ತಾ, ನಿರೀಕ್ಷಣಾ ಜಾಮೀನು ಅನ್ನುವಂಥ ನಿರ್ಧಾರ ಇವತ್ತು ಮಧ್ಯಾಹ್ನ ಆಗಲಿಕ್ಕಿದೆ. ಅವರ ಮನೆಯಲ್ಲಿ ಎಸ್ ಐ ಟಿ ಕಾರ್ಯಾಚರಣೆ ಮಾಡಿದಾಗ ಎರಡು ತಲವಾರುಗಳು ಮತ್ತು ಒಂದು ಬಂದೂಕು ಪತ್ತೆಯಾಗಿತ್ತು. ಅಕ್ರಮ ಶಸ್ತ್ರಾಸ್ತ್ರ ಇಟ್ಕೊಂಡಿದ್ದಾರೆ, ಆರ್ಮ್ಸ್ ಆಕ್ಟ್ನಡಿ ತಿಮರೋಡಿ ವಿರುದ್ಧ ಪ್ರಕರಣ ದಾಖಲಾಯಿತು. ವಿಚಾರಣೆಗೆ ಕರೆದ್ರು, ನೋಟಿಸ್ ಕೊಟ್ಟರು ಕೂಡ ಬರಲಿಲ್ಲ. ಹೀಗಾಗಿ ಈ ಮಧ್ಯೆ ಅವರು ಎಲ್ಲಿ ಬಂಧನ ಭೀತಿಯಿಂದ ಭಯಪಟ್ಟುಕೊಂಡು ಅರ್ಜಿ ನಿರೀಕ್ಷಣಾ ಜಾಮೀನಿಗೆ ಹಾಕಿದ್ದಾರೆ. ಅದರ ವಿಚಾರಣೆ ಇವತ್ತಾಗ್ತಾ ಇದೆ. ಬಹುತೇಕ ಅದರಲ್ಲಿ ಇವರಿಗೆ ನಿರೀಕ್ಷಣಾ ಜಾಮೀನು ಸಿಗತ್ತಾ, ಬೇಲ್ ಸಿಗತ್ತಾ ಇಲ್ವಾ ಅನ್ನುವಂಥ ನಿರ್ಧಾರ ಇವತ್ತು ಮಧ್ಯಾಹ್ನ ದಕ್ಷಿಣ ಕನ್ನಡ ಜಿಲ್ಲಾ ನ್ಯಾಯಾಲಯದಲ್ಲಿ ಡಿಸೈಡ್ ಆಗಲಿಕ್ಕಿದೆ. ಈ ಮಧ್ಯೆ ಅವರ ವಿರುದ್ಧ ಮೂವತ್ತೆರಡು ಕ್ರಿಮಿನಲ್ ಕೇಸ್ಗಳು ದಾಖಲಾಗಿದ್ದಾವೆ ಅನ್ನುವಂಥ ವಿಚಾರವನ್ನೇ ಮುಂದಿಟ್ಟುಕೊಂಡು ಇವರು ಒಂದು ರೀತಿ ಉದ್ವೇಗಕ್ಕೆ ಒಳಗಾಗ್ತಾರೆ, ಸಂದೇಶಗಳನ್ನು ಕೊಡ್ತಾರೆ ಅಂತ ಗಡಿಪಾರು ಮಾಡಿದ್ದಾರೆ.
mahesh shetty ತಿಮರೋಡಿಗೆ ಶಸ್ತ್ರಾಸ್ತ್ರಗಳೇ ಸಂಕಷ್ಟವನ್ನು ತಂದೊಡ್ಡಿದೆ. ತಿಮರೋಡಿ ವಿರುದ್ಧ ಅಕ್ರಮ ಶಸ್ತ್ರಾಸ್ತ್ರ ಪತ್ತೆ ಪ್ರಕರಣ ದಾಖಲಾಗಿದೆ. ಇಲ್ಲೇ ತನಕ ತಲೆ ಮರೆಸಿಕೊಂಡಿದ್ರು mahesh shetty ತಿಮರೋಡಿ. ನಿರೀಕ್ಷಣಾ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಈ ಮಧ್ಯೆ ವಿಚಾರಣೆಗೆ ಹಾಜರಾಗಿಲ್ಲ, ತಲೆ ಮರೆಸಿಕೊಂಡು ನಿರೀಕ್ಷಣಾ ಜಾಮೀನಿಗೆ ಅರ್ಜಿಯನ್ನು ಹಾಕಿದ್ದಾರೆ, ನನಗೆ ಬೇಲ್ ಬೇಕು ಅಂತ. ಇವರ ಮನೆಯಲ್ಲಿಟ್ಕೊಂಡಿದ್ದಂತಹ ತಲವಾರ್ ಮತ್ತು ಬಂದೂಕುಗಳು, ಅಂದರೆ ಶಸ್ತ್ರಾಸ್ತ್ರ ಏನಿತ್ತು ಅದುವೇ ತಿಮರೋಡಿಗೆ ಒಂದು ರೀತಿ ಸಂಕಷ್ಟವನ್ನು ತರ್ತಾ ಇದೆ. ಶಸ್ತ್ರಾಸ್ತ್ರಗಳು ಪತ್ತೆಯಾದಂಥ ಹಿನ್ನೆಲೆ ಇವರ ವಿರುದ್ಧ ಕೇಸ್ ದಾಖಲಾಯಿತು. ಪೊಲೀಸರು ನೋಟಿಸ್ ಕೊಟ್ಟರು, ಇವರು ವಿಚಾರಣೆಗೆ ಬರಲಿಲ್ಲ, ತಲೆ ಮರೆಸಿಕೊಂಡು ಓಡಾಡ್ತಾ ಇದ್ರು. ಈ ಮಧ್ಯೆ ತಿಮರೋಡಿ ಅವರ ಪರ ವಕೀಲರು ದಕ್ಷಿಣ ಕನ್ನಡ ಜಿಲ್ಲಾ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಬಂಧನ ಭೀತಿಯಲ್ಲಿ ನಮ್ಮ ಕಕ್ಷಿದಾರರಿದ್ದಾರೆ, ಹೀಗಾಗಿ ಅವರಿಗೆ ನಿರೀಕ್ಷಣಾ ಜಾಮೀನನ್ನು ಕೊಡಿ, ಅವರಿಗೆ ದಾಖಲೆಗಳನ್ನು ಕೊಡಬೇಕಾಗುತ್ತೆ. ಶಸ್ತ್ರಾಸ್ತ್ರ ಇಟ್ಕೊಂಡಿರುವುದು ಇವರು ಅಫಿಷಿಯಲಿ ಸಕ್ರಮವಾಗಿ ಎಲ್ಲ ದಾಖಲೆಗಳ ಸಮೇತ ಏನಾದ್ರು ಇಟ್ಕೊಂಡಿದ್ದಾರಾ ಇಲ್ಲವಾ? If it case ಅದು ಇಲ್ಲೀಗಲ್, ಅಕ್ರಮ ಅನ್ನುವಂಥದ್ದೇನಾದರೂ ಪ್ರೂವ್ ಆದರೆ ಖಂಡಿತ ತಿಮರೋಡಿ ಅವರಿಗೆ ಯಾವುದೇ ಥರದ ಬೇಲ್ ಸಿಗೋಕ್ಕೆ ಸಾಧ್ಯವೇ ಇಲ್ಲ. If in case ಅದಕ್ಕೇನಾದರೂ with permission as per the law ಏನಾದರೂ ಇಟ್ಕೊಂಡಿದ್ರೆ ಆ ದಾಖಲೆಗಳನ್ನು ನ್ಯಾಯಾಲಯಕ್ಕೆ ಸಲ್ಲಿಸಬೇಕಾಗುತ್ತೆ. ಅದಾದ ಮೇಲೆ ಇವರಿಗೆ ಬಂಧನ ಭೀತಿ ಇರೋದಿಲ್ಲ, ಬೇಲ್ ಸಿಕ್ಕೇ ಸಿಗುತ್ತೆ. ಬಟ್ ಇದರ ಮಧ್ಯೆ ಇವರನ್ನು ಗಡಿಪಾರು ಮಾಡಿರುವುದಂತೂ ಹೌದು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ.